ಜರ್ಮನಿಯಲ್ಲಿ ಎಂಎಸ್ ಓದುತ್ತಿದ್ದ ಇಪ್ಪತ್ತೇಳು ವರ್ಷದ ತೇಜಸ್ ರಜೆಗಾಗಿ ತಮ್ಮ ಕುಟುಂಬವನ್ನು ಭೇಟಿ ಮಾಡಲು ಆಗಮಿಸಿದ್ದ ಸಂದರ್ಭದಲ್ಲಿ ಬೈಕ್ನಲ್ಲಿ ಓಡಾಡುತ್ತಿದ್ದು, ಈ ವೇಳೆ ನೆಲಮಂಗಲ ನಗರದ ರಸ್ತೆಯ ಪಕ್ಕದಲ್ಲಿ ಅಪಾಯಕಾರಿಯಾಗಿ ಕಟ್ಟಿದ್ದ ಫ್ಲೆಕ್ಸ್ಗೆ ಬೈಕ್ ಟಚ್ ಆಗಿ ರಸ್ತೆಗೆ ಬಿದ್ದ ಯುವಕ ತೀವ್ರ ಗಾಯಗೊಂಡು ಆಸ್ಪತ್ರೆಗೆ ಸೇರಿದ್ದು, ಮೂರು ದಿನಗಳ ಜೀವ ಮರಣ ಹೋರಾಟ ನಡೆಸಿ ಮೃತಪಟ್ಟಿದ್ದಾನೆ. ಜರ್ಮನಿಯಲ್ಲಿ ಎಂಎಸ್ ಮಾಡುತ್ತಿದ್ದ ಯುವಕ ತೇಜಸ್ ಗೌಡ ಸಾವಿನಿಂದ ನೆಲಮಂಗಲದಲ್ಲಿ ಆಕ್ರೋಶ ಜೋರಾಗಿದೆ. ನೆಲಮಂಗಲ ನಗರದಲ್ಲಿನ ಬೆಸ್ಕಾಂ ಕಚೇರಿಯ ಎದುರು ಈ ಭಯಾನಕ ಘಟನೆ ನಡೆದಿದ್ದು, ಇಪ್ಪತ್ತೇಳು ವರ್ಷದ ತೇಜಸ್ ಗೌಡ ಬೈಕ್ನಲ್ಲಿ ತೆರಳುವಾಗ ರಸ್ತೆಯಲ್ಲಿ ಅಪಾಯಕಾರಿಯಾಗಿ ಕಟ್ಟಿದ್ದ ಫ್ಲೆಕ್ಸ್ಗೆ ಅವರ ಬೈಕ್ ಟಚ್ ಆಗಿ ಉರುಳಿ ಬೀಳುವ ಭಯಾನಕ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ ಸಿಕ್ಕಿದೆ.
ಆ ಎರಡು ಸೆಕೆಂಡ್ ಡಿಫ್ರೆನ್ಸ್ ಆಗಿಲ್ಲ ಅಂದ್ರೆ ಮುಂದ್ಗಡೆ ಕ್ಯಾಂಟ್ರ್ ಹೋಯ್ತಲ್ಲ, ಅದಕ್ಕೆ ಗುದ್ದಿಬೇಕಾಗದವರು.
ತಂದೆ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅನ್ನು ನಡೆಸಿಕೊಂಡು ಜೀವನ ಸಾಗಿಸುತ್ತಿರುವ ಈ ಕುಟುಂಬದ ಮೇಲೆ ಈ ಸಾವಿನ ಹೊಡೆತ ಅಪಾರ ದುಃಖ ತಂದಿದೆ. ನಗರದಲ್ಲಿ ಫ್ಲೆಕ್ಸ್ ಅಟ್ಟಹಾಸ ಹೆಚ್ಚಾಗಿರುವ ಬಗ್ಗೆ ಸಾರ್ವಜನಿಕರು ಮನವಿ ಸಲ್ಲಿಸಿದ್ರು. ನಿರ್ಲಕ್ಷ್ಯತೆ ವಹಿಸಿದ್ದೇ ಈ ದುರಂತ ಸಂಭವಿಸಲು ನಗರಸಭೆ ನಿರ್ಲಕ್ಷ್ಯ ಕಾರಣ ಎನ್ನಲಾಗಿದೆ. ನೆಲಮಂಗಲ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Ram Prasad, ENEWS TV, Nelamangala.